Waltair Veerayya ಸಿನಿಮಾದಲ್ಲಿ ನೀವು ಆ್ಯಕ್ಟ್ ಮಾಡ್ತೀರಿ ಸರ್, ಅದು ಒಳ್ಳೆ ಪಾತ್ರನೇ ನಿಮಗೆ. ಸೊ ಆ ಸಿನಿಮಾ ಬಗ್ಗೆ ಹೇಳೋದಾದರೆ, ಚಿರಂಜೀವಿ ಸರ್ ಬಗ್ಗೆ ಮಾತಾಡೋದಾದರೆ, ಸೊ ಎಂಥ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ನೀವು ಆ್ಯಕ್ಟ್ ಮಾಡಿಬಿಟ್ರಿ. ಚಿರಂಜೀವಿ ಸರ್ ಬಗ್ಗೆ ಹೇಳಿ ಸರ್.
ಹೌದಲ್ವಾ ಮ್ಯಾಮ್? ನಿಜವಾಗ್ಲೂ.
ಅಲ್ವಾ?
Oh my God. Ma'am, ಅವರೆಲ್ಲ ಆ್ಯಕ್ಚುಲಿ ಚಿರಂಜೀವಿ ಸರ್, ಬಾಲಯ್ಯ ಸರ್, ಆ ಹೆಸರು ಎಷ್ಟು ಮಟ್ಟಿಗೆ ದೊಡ್ಡದಾಗಿದೆಯೋ ಅದು ದೊಡ್ಡದಾಗಿರೋದಕ್ಕೆ ಒಂದು ರೀಸನ್ ಇರುತ್ತೆ ಅಂತ ಅದು ನಾನು ನಂಬ್ತೀನಿ.
ಹ್ಞೂ ಹ್ಞೂ
ಯಾಕೆಂದರೆ ಏನು ಸಿಕ್ಕಾಪಟ್ಟೆ great human beings as a person. ನನ್ನ ಅನುಭವದ ಬಗ್ಗೆ ಹೇಳ್ಬೋದು ನಾನು.
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ಹಿಂಗೆ ವಾಲ್ತೇರ್ ವೀರಯ್ಯ ಟೈಮಲ್ಲಿ ಶೂಟಿಂಗಲ್ಲಿ ನಾವು ಮಾರಡಮಲ್ಲಿ ಇದ್ವಿ.
ಹ್ಞೂ
ಅದು ಪುಷ್ಪ ಎಲ್ಲ ನಡೆದಿದ್ದು ಲೊಕೇಶನ್ ಅದು.
ಓಕೆ ಹಾಂ
ಸೊ ಅದೊಂದು ಫಾರೆಸ್ಟ್ ಏರಿಯಾ ಥರ ಲೊಕೇಶನ್.
ಲೊಕೇಶನ್. ಓಕೆ
ಅಲ್ಲಿ ಆ ಟೆರೇನಲ್ಲಿ ಶೂಟ್, ಅದು ನನ್ನ ಅಡ್ಡ ಸಪ್ ನಾನು ಶೂಟ್ ಮಾಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಓಕೆ
ಮಾಡ್ತಾ ಇರ್ಬೇಕಾದ್ರೆ ಇವರು ಅನುಪಮಾ ಚೋಪ್ರಾ ಮೇಡಮ್ ಅವರು one of the leading YouTuber, ಇವರು ಇಂಟರ್ವ್ಯೂ
ಮಾಡ್ತಾರೆ ಆ್ಯಂಕರ್ ಹ್ಞೂ
ಆ್ಯಂಕರ್ ಎಲ್ಲನೂ ಇಂಟರ್ವ್ಯೂ ಮಾಡೋಕ್ಕೆ she had ಫ್ಲೋಡ್ ಅಲ್ಲಿಗೆ ಬಂದಿದ್ರು ಬಾಂಬೆಯಿಂದ.
ಹ್ಞೂ
ಸೊ ಅವ್ರದ್ದು ಇಂಟರ್ವ್ಯೂ ಮಾಡೋಕ್ಕೆ ಬಂದಿದ್ದಾರೆ. ಚಿರಂಜೀವಿ ಸರ್ ನನ್ನ ಶೂಟ್ ಎಲ್ಲ ಆಗ್ತಾ ಇದೆ, ನಮ್ದು ಆಗ್ಬೇಕಾದ್ರೆ ಅವ್ರದ್ದು ಬ್ರೇಕ್ ಟೈಮಲ್ಲಿ ಅವ್ರದ್ದು ಊಟ ಎಲ್ಲ ಇದು ಮಾಡಿಕೊಂಡು ಕರೆಸಿದ್ರು.
ಹ್ಞೂ
ನನ್ನನ್ನು ಕರೆದ್ರು,
ಹ್ಞೂ
ಅವಿನಾಶ್ ಗಾರು ಅಂತ.
ಓಕೆ <laughs> ಹ್ಞೂ
ನಾನು ಅಕ್ಕಪಕ್ಕ ನೋಡಿದೆ, ನಾನು ಅಂತ ಹಾಕೊಂಡು I mean I went, ಖುಷಿ ಆಯಿತು. ಸೊ ಇಮ್ಮಿಡಿಯೇಟಾಗಿ ಅನುಪಮ ಚೋಪ್ರಾ ಮ್ಯಾಮ್ಗೆ ಪರಿಚಯ ಮಾಡಿಕೊಟ್ರು.
ಹ್ಞೂ
ಮಂಚು ಆರ್ಟಿಸ್ಟ್ಲು, ಕೆ ಜಿ ಎಫ್ ಅಲ್ಲಿ ಮಾಡಿದ್ದಾರೆ, ಅವಿನಾಶ್ ಗಾರು ಅಂತ.
ಹ್ಞೂ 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 ಹ್ಞೂ
So that such a noble gesture ಅಲ್ವಾ ಮ್ಯಾಮ್?
ಹೌದು.
ಅವ್ರು he needn't have, it's his interview.
ಹ್ಞೂ
Out of the blue ಸುಮ್ಮನೆ ನಾನು ಕರೆಯೋ ಅವಶ್ಯಕತೆನೂ ಇರಲಿಲ್ಲ.
Correct correct.
That again shows the greatness of that human being ಅಂದ್ಕೊಳ್ತೀನಿ. ಹಂಗೇನೆ ನೀವು ವೆರಿ ಪರ್ಟಿಕ್ಯುಲರ್, ಊಟ ಮಾಡಿದ್ರ, ಎವ್ರಿಥಿಂಗ್ is ಫೈನಾ, you are comfortable, ಅದನ್ನು ಕೇಳ್ಕೊಳ್ಳೋದು ನಿಮಗೆ ಸೆಟ್ ಬರ್ತಾ ಇದ್ದಂಗೆನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮ್ಮ ಅವ್ರು ನೋಡಿದ ತಕ್ಷಣ ನೀವು ಒಂದು ಹೋಗ್ಬಿಟ್ಟು ಗ್ರೀಟ್ ಮಾಡ್ತೀರಾ. ಈ ಸೋ ಪರ್ಟಿಕ್ಯುಲರ್.
ಹ್ಞೂ
ಫಸ್ಟ್ ಚೇರಲ್ಲಿ ಅಕಸ್ಮಾತ್ ಅಕ್ಕ ಪಕ್ಕದಲ್ಲಿ ಚೇರ್ ಇಲ್ದಿದ್ರೆ ಚೇರ್ ಹಾಕ್ಸಿ ನಿಮ್ಮನ್ನು ಕೂಡಿಸಿ ಹೆಂಗಿದ್ದೀರಾ ಅಂತ ವಿಚಾರಿಸ್ಕೊಳ್ಳೋದು.
ವಾ ಹ್ಞೂ ಹ್ಞೂ ಹ್ಞೂ
ಸೊ ವೆರಿ ನೈಸ್ ಅನ್ನೋ ವೆರಿ ಕೋಆಪ್ರೇಟಿವ್ ಶೂಟಿಂಗ್ ಟೈಮಲ್ಲಿ ನಂದೊಂದು ಚೇಸ್ ಆಗಿರ್ಬೋದು, ಅವಾಗ ಒಂದು ಕಡೆ ನಾನು ಸ್ಟಾಪ್ ಮಾಡಬೇಕು, ಅದೊಂದು ಚೂರು ಮಿಸ್ ಆದರೆ ಸ್ವಲ್ಪ ತುದಿಯವರೆಗೂ, ಆ ಕ್ಲಿಫ್ ಒಂದು ಸ್ವಲ್ಪ ತುದಿಯವರೆಗೂ ಹೋಗ್ಬಿಟ್ಟು ಸ್ಟಾಪ್ ಮಾಡಬೇಕು.
ಹ್ಞೂ ಹ್ಞೂ
ಸೊ ನನಗೂ ವಯಸ್ಸಾಗಿದೆ ಸ್ವಲ್ಪ, ಓಡ್ ಬಂದಾಗ ಆಬ್ವಿಯಸ್ ಆಗಿ ಒಂಚೂರು ಆ ಬುಸ ಬುಸ ಅನ್ನೋದಿರುತ್ತೆ, but still we have to stop.
<laughs> ಹ್ಞೂ ಹ್ಞೂ
So ತುಂಬ ಪರ್ಟಿಕ್ಯುಲರ್ ಆಗಿದ್ದರು ಅವರು. ಸರ್ ಅವಿನಾಶ್ ಗಾರು ಹಿಂಗೆ ಓಡ್ಕೊಂಡು ಬರ್ತೀಯಾ, ಆ ಇದರಲ್ಲಿ ಮುಂದೆ ಹೋಗ್ಬಿಡ್ಬೇಡ, ಸ್ಕಿಡ್ ಆಗ್ಬಿಡುತ್ತೆ, ಒಂಚೂರು ಮುಂಚೆನೆ ಸ್ಟಾಪ್ ಮಾಡಿ, not necessary ನೀವು ಅಲ್ಲಿವರೆಗೂ ಹೋಗ್ಬೇಕು ಕ್ಯಾಮ್ರಾಗೆ ಅಂತ ಏನು ವರಿ ಮಾಡಬೇಡಿ, ಇಲ್ಲೇ ಕಟ್ ಆಫ್ ಮಾಡ್ಕೊಳ್ಳಿ.
ಹ್ಞೂ ಹ್ಮ್ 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 ಹ್ಮ್
ಆ್ಯಂಡ್ ಅಪ್ಪಿತಪ್ಪಿ ಉಸಿರು ಕಟ್ಟಿ ನಿಮ್ಗೆ ಉಸಿರು ಬಂದರೆ ಏನು ತೊಂದರೆ ಇಲ್ಲ, ಬ್ರೀದ್ ಮಾಡಿ, ಅದು ಇನ್ನೂ ಚೆನ್ನಾಗಿ ಕಾಣುತ್ತೆ, ವರಿ ಮಾಡಬೇಡಿ ಅಂತಂದರೆ.
ಹ್ಮ್
Smallest smallest things is so particular ನಮ್ಮ ಅವ್ರ ಕೋ ಸ್ಟಾರ್ಗಳು.
ಹ್ಮ್
ಸೊ that's the greatness ಅವ್ರದ್ದು. Man of very few words, ಅವ್ರು ತುಂಬ ಮಾತಾಡೋದು ಅವೆಲ್ಲ ಇಲ್ಲ, ತುಂಬ ಅಟ್ಲೀಸ್ಟ್ ನನ್ನ ನನ್ನ ಅನುಭವದ ಪ್ರಕಾರ, ಬೇರೆಯವ್ರ ಜೊತೆ ನಂಗೆ ಗೊತ್ತಿಲ್ಲ, ಬಟ್ ಮಾತಾಡೋದೆಲ್ಲ ತೂಕ ಇದೆ ಆ್ಯಂಡ್ ಆ ಪ್ರೀತಿ ಇದೆ, ಆ ಒಂದು ಬಾಂಧವ್ಯ ಇದೆ, ಆ ಬಾಂಡಿಂಗ್ ಇದೆ.
ಕಡಿಮೆ ಮಾತಾಡ್ತಾರಾ? ಹಾಂ ಹಾಂ ಹ್ಮ್ ಓಕೆ ಹ್ಮ್ ಹ್ಮ್
So very nice person to act with ma'am. ಒಂಥರ ಅಗೇನ್ ಡ್ರೀಮ್ ಕಮ್ ಟ್ರೂ. ತುಂಬ ಖುಷಿ, ತುಂಬಾನೇ ಇಷ್ಟ ಆಯಿತು.
ಸೊ ಅವ್ರ ವ್ಯಕ್ತಿತ್ವ ನಿಮಗೆ ಭಾಳ ಇಷ್ಟ ಆಯಿತು ಹಂಗಾದ್ರೆ.
ತುಂಬ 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 ಎತ್ತರದ ವ್ಯಕ್ತಿತ್ವ.
because sir ಆಕ್ಟರ್ ಆಗಿ ಭಾಳ ಜನ ಅವ್ರನ್ನ ಅವ್ರಿಗೆ ಫ್ಯಾನ್ಸ್ ಇದ್ದಾರೆ, ಅವ್ರನ್ನ ಇಷ್ಟಪಡ್ತಾರೆ. ಬರೀ ತೆಲುಗು ಮಾತ್ರ ಅಲ್ಲದೆ ನಮ್ಮ ಕನ್ನಡದವ್ರು ಕೂಡ ಅವ್ರನ್ನ ಅವ್ರಿಗೆ ದೊಡ್ಡ ಫ್ಯಾನ್ಸ್ ಇದ್ದಾರೆ.
ಹೌದು
ಸೊ ಹೇಗಿರ್ಬೇಕು, ಅವ್ರು ಕನ್ನಡದಲ್ಲೂ ಕೂಡ ಆ್ಯಕ್ಟ್ ಮಾಡಿರೋದು ಎಲ್ರಿ ಹಾಂ ಎಷ್ಟು ಎಲ್ರಿಗೂ ಇಷ್ಟ ಆಗುತ್ತೆ.
ಹೌದು, ನಮ್ಮ ರವಿಚಂದ್ರನ್ ಸರ್ ಜೊತೆ.
ಮಂಜುನಾಥ ಸಿನಿಮಾದಲ್ಲಿ ಅವರು ಶಿವನಾಗಿ ಪಾತ್ರ ಮಾಡಿರೋದು ಭಾಳ ಅದ್ಭುತವಾಗಿ ಒಳ್ಳೆ ಫ್ಯಾನ್ಸ್ ಇದ್ರು ಕೂಡ.
ಹೌದು ಹೌದು, ಶಿವನ್ ಪಾತ್ರ.
ಪರ್ಸನಲಿ ನೀವು ಅವ್ರನ್ನ ನೋಡಿದ್ರಿಂದ ನಾನು ಕೇಳಿದೆ, ವ್ಯಕ್ತಿತ್ವ ಹೇಗಿರುತ್ತೆ, ಯಾವ ರೀತಿಯಾಗಿರ್ತಾರೆ, ಜನರ ಜೊತೆ ಹೇಗೆ ಬೆರೀತಾರೆ ಅಂತ ಅಷ್ಟೇ.
ವೆರಿ ನೈಸ್ ಮ್ಯಾಮ್, ಹೇಳದ್ನಲ್ಲ, ತುಂಬ ನನ್ನ ಜೊತೆ ಅಂತ ಅಲ್ಲ, ಪ್ರತಿಯೊಬ್ಬರು ಎಲ್ಲ ಆರ್ಟಿಸ್ಟ್ಗಳು, ಫೈಟರ್ಸ್ ಆಗಿರ್ಬೋದು, ಜೂನಿಯರ್ ಆರ್ಟಿಸ್ಟ್ಗಳು ಇರ್ಬೋದು, ಅವ್ರು ಗ್ರೀಟ್ ಮಾಡೋ ರೀತಿ ಬರ್ತಾ ಇದ್ದಂಗೆನೆ before he gives the shot, ಅದಾದ್ಮೇಲೆ ಅವ್ರು ಹೋಗೋದ್ಕಿಂತ ಮುಂಚೆ ಪ್ರತಿಯೊಬ್ಬರಿಗೂ ಹೇಳ್ಬಿಟ್ಟು ಹೋಗೋದು, ಮಧ್ಯ ಮಾತಾಡಿಸೋದು, ವಿಚಾರಿಸ್ಕೊಳ್ಳೋದು ಎಲ್ಲ ತುಂಬ ಗ್ರೇಟ್ ಅವರು.
ಹ್ಮ್ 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 ವಾ ವೆರಿ ನೈಸ್. ಯಾಕಂದ್ರೆ ಅವ್ರ ಫ್ಯಾಮಿಲಿಲೇ ಎಷ್ಟು ದೊಡ್ಡ ದೊಡ್ಡ ಸ್ಟಾರ್ಸ್ಗಳಿದ್ದಾರೆ ಹೀಗಿರುವಾಗ.
ವೆರಿ ನೈಸ್. ಹೌದು ಹೌದು ಹೌದು.
Good, very nice to hear that.